ಮೆಟ್ಟ ನೋಡ್ರಿ, ಇವತ್ತಿನಲ್ದ್ರ ಹನುಮಂತ ಹಾಕುತ್ತಾರಂತಾರೆ. ಇಂಡಿಯಾದಾಗ ಫಸ್ಟ್ ತಯಾರು ಮಾಡಿರೋಂಥ ಇದನ್ನು ಕಬ್ಬ ಕತ್ತರಿಸೋ ಮಷಿನ್ ರೀ. ಆದ್ರೆ ಈ ಮಷಿನ್ ಇಲ್ದ್ರೆ 150 ಟನ್ನಿಂದ 200 ಟನ್ ತನಕ ಒಂದೇ ದಿನದಾಗ ಕಡಿತಂತಾರೆ ಕಬ್ಬ. ಜೈ ಶ್ರೀರಾಮ್ ಎಲ್ಲರಿಗೂ. ಮೊನ್ನೆ ಇಲ್ದ್ರೆ ಸ್ಟೇಟ್ ಬ್ಯಾಂಕ್ ಅಕೌಂಟ್ ತೊಗೊಂಬಂದಿದ್ರಲ್ಲೇ, ಅದ್ರ ಇಲ್ದಿದ್ರೆ ಕಾಗದಲ್ಲಿ ಬರೋರ್ದು ರೀ. ಅದ್ರ ಕಾಗದ ಬಂದ್ರು ಇವತ್ತು. ಇನ್ಕ ಪೋಸ್ಟ್ ಮ್ಯಾನ್ ಅವ್ರು ದಾದಾ ಬರ್ಕತ್ತಿ, ನಾ ರೋಡ್ ಮೇಲೆ ಬರ್ಕತ್ತಿನ ಕಡೆ ಹೊಲ್ದಾಗ ಹೊಂಟಿನು, ದಾದಾ ಕೊತ್ತಂದು ಕೊಟ್ಟೋದ್ರು. ಮತ್ತು ನಾವು ಫಸ್ಟ್ ಫೇಸ್ಬುಕ್ ಪೇಮೆಂಟ್ ಬಂದಿದ್ರಲ್ಲ, ಅದ್ರಾಗ ಇಲ್ದಿದ್ರೆ ನಾ ಹೇಳಿರ್ಲ ದೇವ್ರಿಗೆ ಸ್ವಲ್ಪ ಇದು ಮಾಡೋದೈತೆ ಅಂತ. ಇವತ್ತಿಲ್ದ್ರೆ ತೋರ್ನಳ್ಳಿ ಹನುಮಂತ ತೊಗೊಂಡಿರತ್ತೆ. ತೋರ್ನಳ್ಳಿ ಹನುಮಂತ ಹೋಗಿ ದೇವ್ರ ದರ್ಶನ ಎಲ್ಲ ತೊಗೊಂಡೆ ಚಲೋ ಆಗತ್ತೈತೆ ಅನ್ರಿ. ದೇವ್ರ ದರ್ಶನ ತೊಗೊಂಡೆ 101 ರೂಪಾಯಿ ರೊಕ್ಕ ಇಟ್ಟು ದೇವ್ರಿಗೆ ಇಟ್ಟ ಹೋಗಿ ಮಾಡಿ ಬರೋಣ್ರಿ ಅಂತ. ಯಾಕಂದ್ರೆ ಫೇಸ್ಬುಕ್ ಫಸ್ಟ್ ಪೇಮೆಂಟ್ ಬಂದಿದ್ರಿ, ಮತ್ತಲ್ದ್ರೆ ಯೂಟ್ಯೂಬ್ ಭೀ ಇನ್ನೊಂದು ಕೆಲವೊಂದು ಅಂದಾಗ ಪೇಮೆಂಟ್ ಬರ್ತೈತಿ ಫಸ್ಟ್ ಪೇಮೆಂಟ. ಏನಿಲ್ದ್ರೆ ಪಪ್ಪನ ಕಡೆ ರೊಕ್ಕ ಇಸ್ಕೊಂಡಿರತ್ತೆ. ಈಗ ಹೋಗಿ ಬರ್ರಿ ರೊಕ್ಕ ಬೇಕಿರಲ್ಲ, ಅಂಗ್ಲಿ ಹೋಗಿ ಗಣ್ಣನ್ ಕರ್ಕೊಂಡು ಹೋಗಿದ್ರಿ ಒಬ್ಬರೇ.
ತೋಪ ರೂಪಾಯಿ.
500 ರೂಪಾಯಿ ಇದು ಏನಮ್ಮ ಇದನ್ನ ಮಾಡ್ಸಲ್ಲ ದೇವ್ರಿ 101 ರೂಪಾಯಿ.
101 ರೂಪಾಯಿ ಕೊಡಲಿ.
1 ರೂಪಾಯಿ ರೀ.
ಅಲ್ಲೇ ತಗೋಲ್ಲ, ಚಿಲ್ಲರ್ ಮಾಡಿ.
ಕಾಯಿ ಎಲ್ಲ ಹೊಡ್ಲಲ್ರಿ, ಕಾಯಿ ಎಲ್ಲ ಹೊಡೆದೈತ್ ಬಿಡ್ರಿ.
ಹ್ಞೂ.
ಇನ್ನು ಹೋಗೊಂಡಿರ್ತ ಗಣನ ಕರ್ಕೊಂಡ್ರಿ ಅಂಗ್ಲ್ಯಾಗ ಗಣನ ಕರ್ಕೊಂಡು ಹೋಗೊಂಡ್ರಿ. ಹೋಗಿ ಬರ್ತೇನೆ ರೀ.
ಹ್ಞೂ.
ಇಲ್ದ ತೋರ್ನಳ್ಳಿ ಹನುಮಂತಗೆ ಬಂದು ರೀ. ಗುಡಿ ಇಲ್ದಾರ ಎಲ್ಲಿತಿ ಎಂಟ್ರೆನ್ಸ್ ಆ ಥರದ್ದು ಏನು ಕೆಲಸ ನೋಡಿ ನಾವು. ಇಲ್ಲ ಕಾಯಿ ತೊಗೊಂಡು ನೋಡಿ, ಕಾಯಿ ಒಳಗಿದು ನಡಿ ಎಲ್ಲಿ ತೊಗೊಂಡಂತ.
ಅಲ್ಲಿ ಒಳಗೆ ಬಿದ್ದಾವ.
ಇಲ್ಲಿ ತೆಂಗಿನಕಾಯಿ ಕಪ್ಪರ ಉದ್ ಕಡೆಯಲ್ಲಿ ತೊಗೋತ್ರಿ, ನೀರು ಬಿಡಲಿಲ್ಲ. ಇಲ್ದ್ರ ಕಾಯಿ ಎಲ್ಲ ಹೊಡ್ಕೊಂಡು ರೀ. ಇನ್ಕ ನೋಡ್ರಿಲ್ಲ ಕಾಯಿ ಹೊಡ್ಕೊಂಡ್ರಿ. ಮತ್ತೆ 101 ರೂಪಾಯಿ ದೇವ್ರಿಗೆ ದರ್ಶನ ಹಿಡಿದು ನೋಡ್ರಿ. ನಮ್ಮ ಪಗಾರದಾಗಿಂದ್ರಿ ಫಸ್ಟ್ ಪೇಮೆಂಟ್ ಫೇಸ್ಬುಕ್ ಪೇಮೆಂಟ್ ಬಂದಿತ್ತಲ್ಲ, ಅದ್ರಾಗೆಲ್ಲ 101 ರೂಪಾಯಿ ಅದು ದೇವ್ರಿಗೆ ಇಡ್ತೀರಿ. ಮತ್ತು ಹನುಮಪ್ಪನ ದರ್ಶನ ತಗೋರಿ ಇಲ್ಲಿಂದ, ತೋರ್ನಳ್ಳಿ ಹನುಮಂತನ ದರ್ಶನ. ತೋರ್ನಳ್ಳಿ ಹನುಮಂತ ಗುಡಿ ಮ್ಯಾಗಿಂದೆಲ್ಲ ಹೆಂಗೆ ಕಾಣಿಸ್ತದೆ ನೋಡ್ರಿ ಪೂರ ರೀ. ಅಲ್ಲಿ ರಾಮ ಲಕ್ಷ್ಮಣ ಹನುಮಂತ ಮತ್ತು ಸೀತಾ ಇದಾರೆ ರೀ ಮುಂದೆ. ಮತ್ತು ಇಲ್ಲಿ ಕೆಲಸ ನಡೀತಿರ್ತಾರೆ. ಇಲ್ಲೆಲ್ಲ ಇದ್ರದ್ದು ಹಿಸ್ಟ್ರಿ ಐತೆ ನೋಡಿ. ಹಿಸ್ಟ್ರಿ ಇಲ್ದ ಒಂದು ಚಿತ್ರ ಮುಖಾಂತರ ತೋರಿಸಿದಾರೆ ರೀ. ಇದೊಂದು ಹಳ್ಳಿ ಐತ್ರಿ. ಹಳ್ಳಿದ ಆಕಳು ಇರ್ತಾವ, ಆಕಳುಗಳು ಮೇಯ್ಗೆ ಹೋಗಿರ್ತಾವೆ ರೀ. ಆಕಳ ಎಮ್ಮೆಗಳೆಲ್ಲ ಅವಿಲ್ದಿದ್ರ ಒಂದು ಗುತ್ತದ ಮೇಲೆ ಹಾಲು ಬಿಡ್ಕೊತಿರ್ತಾವ್ರಿ ನೋಡಿ. ಇಲ್ಲಿ ಗುತ್ತ ಮೇಲೆ ಹಾಲು ಬಿಡ್ಕೊಂಡು ನೋಡ್ರಿ, ಹಾಲು ಬಿಡ್ಕೊತಿರ್ತಾವ್ರಿ. ಊರ ಮಂದಿಯಲ್ಲಿ ಚಿಂತೆ ಮಾಡ್ತೈತ್ರಿ, ಇವಲ್ಕ ಗುತ್ತಿನ ಮ್ಯಾಕ ಹಾಲು ಬಿಡ್ಕೋದವು, ದಿವಸ ಹಾಲು ಕೊಡ್ಲರಿ ಒಟ್ಟ. ಅವಾಗ ಇಲ್ದ್ರ ಅವರು ಒಂದು ದಿವಸ ಇದನ್ನ ನೋಡ್ತಾರೆ, ಅಂದ್ರೆ ಗಿಡದ ಹಿಂದೆ ನಿಂತು ಏನ್ ಮಾಡ್ಕೋ ಆಕಳುಗಳ ಯಾರು ಹಾಲು ತುಡು ಮಾಡ್ಕೊಂಡು ಒಯ್ಕೋರೋ ಏನೋ ಅಂತ ನೋಡ್ದಿದ್ದು ಮಂದಿ ಊರ ಮಂದಿ ನೋಡೋಣಲ್ದ್ರ ಅವ್ರಿಗೆ ಗೊತ್ತಾಯ್ತು ರೀ. ಆಕಳುಗಳು ತಂತನ ಒಂದು ಹಾವಿನ ಗುತ್ತಿನ ಮೇಲೆ ಹೋಗಿ ತಂತನ ಹಾಲು ಬಿಡ್ಕೊತಿರ್ತಾರೆ, ಗೊತ್ತಾಯ್ತು ಅವ್ರು. ಗೊತ್ತಾಗನ ಬಂದಿಲ್ದಿದ್ರ ಅದನ್ನ ಒಡೆದು ನೋಡ್ತಾರೆ. ಒಳಗಿಲ್ದ ಅದನ್ನ ಗುತ್ತ ಹೊಡಿತಾರೆ. ಒಡೆಯನಲ್ದ ಒಳಗಿಲ್ದ ಒಂದು ಕಲ್ಲು ಇರ್ತೈತ್ರಿ ಅದು.
ಈ ತರ ಮಿಂಚು ಸಿಡಿತೈತಿ.
ಹಾಂ, ಕಲ್ಲು ಇರ್ತೈತ್ರಿ. ಕಲ್ಲಲ್ಕ ಅವ್ರು ಮತ್ತು ಇವ್ರು ಇದನ್ನ ಹೊಡಿತಾರೆ ನೋಡಿ, ಹೊಡ್ಯಾನ ಕಲ್ಲಿಗೆ ರಕ್ತ ಭೀ ಬರ್ಕ ಚಲೋ ಐತ್ರಿ. ಅವಾಗಿಲ್ಲದ್ರ ಅವ್ರ ಇಲ್ಲಿ ನೋಡ್ರಿ ರಕ್ತ ಬರ್ಕತ್ ನಿಲ್ ತೋರ್ಸ್ಯಾರ ನೋಡ್ರಿ. ಒಬ್ಬರು ಸ್ವಾಮಿನ ಕರ್ಕೊಂಬರ್ತಾರೆ. ಸ್ವಾಮಿ ಹೇಳ್ತಾರು ಇದಿಲ್ದಿದ್ರ ಹನುಮಂತನ ರೂಪ ಐತಿ ಕಲ್ಲ ಅವ್ರೆಲ್ಲ. ಆಮೇಲೆ ಆ ಕಲ್ಲನ್ನು ಪೂಜೆ ಎಲ್ಲ ಮಾಡ್ತಾರೆ. ಅದಾಗನ ಇಲ್ದಿದ್ರ ಊರಿನ ಜನ ಎಲ್ಲ ಕಲ್ಲು ಪೂಜೆ ಎಲ್ಲ ಮಾಡಕ್ಕೆ ಚಲೋ ಮಾಡ್ತಾರೆ ರೀ. ಅದ ಕಲ್ಲು ಇಲ್ದ್ರ ಇವಾಗ ಇಲ್ಲಿ ಏನ್ ನೋಡ್ತಿರಲ್ಲ ಹನುಮಂತ, ತೋರ್ನಳ್ಳಿ ಹನುಮಂತ ಒಳಗಡೆ ಮೂರ್ತಿ ಐತಿ ನೋಡ್ರಿ, ಅದ ಕಲ್ರ. ಮತ್ತೆ ಇಲ್ಲಿ ಏನ್ ನೋಡ್ತಿಲ್ಲ ಇವ ಹನುಮಂತನ ಮೆಟ್ಟದವ್ರಿ ನೋಡತ್ರಿ ಇವ.
ಇವಿಲ್ದ್ರ ಲೀಡರ್ ನೋಡ್ರಿ, ಇವಿಲ್ದಿದ್ರೆ ತಂತನ ಸವಿತಾವ್ರಿ. ಇವ್ ಏನಂತಾರಲ್ರಿ, ಇವಿಲ್ದಿದ್ರೆ ಮೆಟ್ಟ ನೋಡ್ರಿ, ಇವ್ನಿಲ್ದ್ರ ಹನುಮಂತ ಹಾಕುತ್ತಾರಂತಾರೆ. ಈ ತಂದಿಲ್ಕರ ಇಲ್ಲಿ ಇರ್ತಾರ್ರಿ ಅವು ತಂತನ ರೀ, ಯಾರು ಹಾಕುಲ್ರಿ ಯಾನ ಇಲ್ರಿ, ತಂತನ ಸವಿತಾವ್ರಿ ಚಪ್ಪಲ್ ಮೆಟ್ ನೋಡ್ರಿ. ಹಾಂ ರೀ, ಅದೆಲ್ಲ ತಂತನ ತಾನ ಸವಿತಾವಲ್ರಿ, ವರ್ಷಕ್ಕೊಮ್ಮೆ ಬದಲಾಸ್ತಾರ ರೀ ಈ ಮೆಟ್ಟುಗಳು ನೋಡಿವ್ರಿ. ಮಾಡ್ಕೊಂಡು ನೋಡಿ ಈ ಥರ ಮಾಡ್ಕೋತ ತಗೊಂಡು ನಿಮ್ಗೆ ಯಾರ ಪಾಪ ಇದ್ರೆ ಪಾಪ ಕಳಿತಾವಂತಾರೆ ರೀ. ಮತ್ತು ಬೆನ್ನ ಒಂದು ಬಡದ್ರಿ, ತಲೆ ಮ್ಯಾಗ 3 ಸಲ ರೀ, ಆಮೇಲೆ ಬೆನ್ನ ಒಂದು ವರ್ಷ ತಂತನ ಇದನ್ನ ಆತವಲ್ರಿ. ಇವೆಲ್ಲ ಹನುಮಂತನೂ ರೀ ಇಲ್ಲಿ ಒಳಗೆ ಇಟ್ಟಿದ್ರಿ ಇವೆಲ್ಲ ವರ್ಷ ವರ್ಷ ಏನು.
ಇವು ಎಲ್ಲ ಭಕ್ತರು ಮಾಡಿಸ್ಕೊಡ್ತಾರೆ.
ಹಾಂ ರೀ.
ಅಂದ್ರೆ ಭಾಳ ಹೆಚ್ಚಾದ್ರೆ ನಾವು ಮಾಡ್ತೇವೆ ರೀ, ಓದ್ ಭಯ ಬರ್ತೇವೆ ರೀ. ಇಲ್ಲಿ ಎಟ್ ಬೇಕಾದ್ರೆ ಇಟ್ಕೋತೀರಿ.
ಈಗ ಅಲ್ಲಿ ಮ್ಯಾಗ ಇಟ್ಟಿದ್ರೆ ಅವು ಇಲ್ಲದ್ರಿ, ಇಲ್ಲಿ ಇಟ್ಟುನೇನ್ರಿ
ಹಾಂ, ಇಡ್ತೀವಿ.
ಇಟ್ಟದು ಅವನ್ನ ತೆಗೆದ ಮೇಲೆ ಮ್ಯಾಗ ಇಟ್ಟಿದ್ರಿ.
ಮತ್ತು ಅಲ್ಲಿ ಬೇರೆ ಇದಾವೆ ರೀ.
ಹಾಂ ಹಾಂ ರೀ. ತೋರ್ನ ಹನುಮಂತದಿಂದ ಡೈರೆಕ್ಟ್ ಇಲ್ದ್ರೆ ಊರಿಗೆ ಬೇನ್ರಿ. ಊರಿಗೆ ಇಲ್ದನ ಇದೇನು ಸೀಸನ್ ಸ್ಟಾರ್ಟ್ ಆಗೋಲ್ಲ, ಅದ್ರ ಸಲ ಕಬ್ಬಿಂದಲ್ಕ ಮಷಿನ್ ಇರ್ತಿಲ್ಲ, ಮಾನ್ಸ್ಟರ್ಸ್ ಮಷಿನ್, ಕಬ್ಬ ಕತ್ತರಿಸೋ ಮಷಿನ್ ರೀ. ಅದ್ರಲ್ಲಿ ವೀಡಿಯೋ ಮಾಡೋದು ಇಲ್ಲಿ ಬೈನು ಇಲ್ದ್ರೆ ಇದು ಕೇಸ್ ನ್ಯೂ ಹೋಲ್ಯಾಂಡ್ ಐತ್ರಿ, ಇಂಡಿಯಾದಾಗ ಫಸ್ಟ್ ತಯಾರು ಮಾಡಿರೋಂಥ ಇದನ್ನ ಕಬ್ಬ ಕತ್ತರಿಸೋ ಮಷಿನ್ ರೀ. ಇದ್ರೆಲ್ಲ ಫೀಚರ್ ಇಲ್ದಿದ್ರೆ ಇದನ್ನ ನೋಡಿಲ್ಲದ್ರೆ ಇವಾಗ ಏನ ನೀವು ಬೇರೆ ಎಲ್ಲ ಮಷಿನ್ ನೋಡ್ತಿರ್ಲ, ಅವಿಲ್ದ್ರ ಫಸ್ಟ್ ತೆಗ್ದಿಂದ ಇವ್ರದ್ರಿ. ಇವ್ರು ನೋಡಿ ಅವೆಲ್ಲ ಕಾಪಿಗಳಾಗಿದಾವು. ಅದ್ರ ಮಷಿನ್ ಯಾವ ಥರ ರೀತಿ ಯಾವ ಥರ ವರ್ಕ್ ಆಗ್ತದೆ ಅಂದ್ರೆ ನಿಮ್ಗೆ ತೋರಿಸ್ಬೇಕು ಅಂತ ಇಲ್ಲಿ ಬೈದನ್ರಿ. ಇಲ್ಲಿ ಮಷಿನ್ ಯಾವ ಥರ ವರ್ಕ್ ಆಗ್ತಂದ್ರೆ ರೀ, ಈ ಕಬ್ಬ ಇರ್ತಂದ್ರೆ ಕಬ್ಬಿನ ತುದಿ ಇಲ್ಲದ್ರೆ ಮ್ಯಾಗಿಂದ ನೋಡ್ತಿಲ್ಲ, ಇದು ಕಟ್ ಮಾಡ್ತೈತ್ರಿ. ಅದೆಲ್ಲರ ಇದಾನ ಐತಿ ನೋಡ್ರಿ, ಇಲ್ಲಿಂದ ಇಲ್ಲಿ ಒಳಗೆ ಇಲ್ಕ ಕಬ್ಬ ತಗೋತೈತಿ. ಅದ್ರ ಕಬ್ಬುಗಳೆಲ್ಲ ಕಟ್ ಮಾಡಿ ಅಲ್ಲಿ ಬಡ್ಡೆ ಇದನ್ನ ಐತಿ ನೋಡ್ರಿ, ತಿರುಗ್ತೈತ್ರಿ ಅದ ಬಡ್ಡೆ ನೋಡ್ತಲ್ಲಿ ತಿರುಗಿ ಕಬ್ಬ ತಗೋತೈತ್ರಿ. ಕಬ್ಬ ತೊಗೊಂಡ ಆ ಕಬ್ಬ ಇಲ್ಲದ್ರ ಸಣ್ಣ ಮಾಡ್ತೈತ್ರಿ. ಸಣ್ಣ ಮಾಡಿ ಅದಿಲ್ಲದ್ರೆ ಇಲ್ಲೇ ಬರ್ತೈತಿ ನೋಡ್ರಿ. ಸಣ್ಣ ಮಾಡಿ ಇಲ್ಲಿಂದ ಬಂದು ಇಲ್ಲಿ ಟ್ರಾಕ್ಟರ್ ಡಬ್ಬೆ ಬರ್ತೈತ್ರಿ ಅದ ಮ್ಯಾಗಿಂದ ಕಬ್ಬ ಇಲ್ಲದ ಇದ್ರ ಮ್ಯಾಗಿಂದ ಹೋಗಿ ಅದ್ರದ್ದು ಏನಕ ಚಗಾಳ ಅದೆಲ್ಲ ಏನೇನು ಐತಿ ನೋಡ್ರಿ, ಆ ಚಗಾಳ ಇಲ್ಲಿಂದ ಇಲ್ಲೇ ಬರ್ತೀವಿ ನೋಡ್ರಿ. ಇದ್ರ ಏನು ಒಳಗಿಂದ ಮಷಿನ್ ಈ ಥರ ಇದೆ. ಮಾನ್ಸ್ಟರ್ ಮಾನ್ಸ್ಟರ್ ರಿಯಲ್ ಮಾನ್ಸ್ಟರ್ ಅನ್ಬೋದು ನೋಡ್ರಿ. ಮೇನ್ ಇಲ್ದ್ರೆ ಆಪ್ರೇಟ್ ಮಾಡ್ತಾರೆ ನೋಡ್ರಿ, ಆಪ್ರೇಟ್ ಮಾಡೋದಿಲ್ದ್ರೆ ಇಲ್ಲಿ ಐತ್ರಿ, ಇಲ್ಲಿ ನೋಡ್ತಿಲ್ಲ, ಇಲ್ಲಿ ಆಪ್ರೇಟ್ ಮಾಡ್ತಾರು. ಅದನ್ನ ಬಿಲ್ದಿದ್ರೆ ತೋರ್ಸೋಣ ಯಾವ ಥರ ಒಳಗೆ ಹೆಂಗೆ ಹೆಂಗೆ ಇದಾವೆ ಏನೇನೆಲ್ಲ. ಅಲ್ಲಿ ಪೈಪ್ ಉಳಿಸ್ಕಾರಿ, ಅದ್ರ ಸ್ವಲ್ಪ ಬ್ಯಾಕ್ಗ್ರೌಂಡ್ ನಾಯ್ಸ್ ಬರ್ತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಅಲ್ಲಿ ಕೈತನೇ ಐತ್ರಿ ಅದ. ಮತ್ತೆ ಇಲ್ದ್ರೆ ಇದ್ರ 4 ಟ್ರಾಕ್ಟರ್ದವ್ರು ಇದ್ರು, ಟ್ರಾಕ್ಟರ್ಗಳು ಎಲ್ಕ ಹೊರಗೆ ತೆಗಿಕ ಎಲ್ಲ ಅವೆಲ್ದ್ರ ಆ ಕಡೆ ಇದಾವು, ಅವು ಭೀ ನೋಡೋರಂತ. ಮೊದ್ಲ ಪೂರಾ ಇದು ನೋಡ್ರಲ್ಲ ಹೆಂಗೈತಿ ಮಷಿನ್, ವಯರ್ಗಳೆಲ್ಲ ಒಂದೊಂದು ಕಡೆ ಒಂದು ಶಂಬರ್ ಶಂಬರ್ ವಯರ್ ಅದಾವ್ರಿ ಮಷಿನ್ದು. ಇಲ್ಲಿ ನೋಡ್ರಿ, ಇಲ್ಲಿ ಪವರ್ ಆಫ್ ಪವರ್ ಆನ್ ಐತ್ರಿ ಇಲ್ಲಿ ನೋಡ್ರಿ, ಇದು ಪವರ್ ಆಫ್ ಪವರ್ ಆನ್ ಮಷಿನ್ ನೋಡ್ಲೆ. ನಾನು ನಾರ್ಮಲ್ ಇಟ್ಟು ತೋರ್ಸಿ ನಿಮಗೆ ನಾರ್ಮಲ್ ಟ್ರಾಕ್ಟರ್ ತೋರಿಸ್ತೇನೆ ರೀ. ನಾವೇ ಮಷಿನ್ ನೋಡಿ ಅನ್ಕರೆ ಇಟ್ಟು ಕ್ಲೋಸ್ ಯಾವಾಗ ಇದ್ರ ಮಾಡಿಲ್ಲ, ಇದು ಫಸ್ಟ್ ಟೈಮ್ ನಾವೇ ನೋಡ್ತೇನೆ, ನಿಮಗೂ ತೋರ್ಸೋದೇನು. ಇದ್ರೆಲ್ಲ ಸೀಸನ್ ಸ್ಟಾರ್ಟ್ ಐತೆ ನೋಡಿ, ಸೀಸನ್ ಸ್ಟಾರ್ಟ್ ಆಗೋಣ ತೋರಿಸ್ತಾನೆ ಅಂತಾರೆ ಯಾವ್ದಾರು ಕಬ್ಬ ಕಟ್ ಮಾಡ್ತಿದ್ರಿ ಎಲ್ಲ ಪೂರ ಎಲ್ಲ. ಈಗ ಅಲ್ಲಿ ಒಳಗಡೆ ಎಲ್ಲ ಕಬ್ಬ ಎಲ್ಲ ಹೆಂಗೆ ಕತ್ತರಿಸೋದಲ್ಲ ಅಂತ ಹೇಳಿ ನಿಮಗೆ ರೀ. ಅದಿಲ್ದ್ರ ಆ ಕಬ್ಬ ಇಲ್ದ್ರ ಇಲ್ಲಿ ಬಂದು ಬಿಟ್ನಂತ ನೋಡ್ರಿ, ಇದ್ರಾಗ ಬಂದ್ ಬಿದ್ದ ಇದಿಲ್ದ್ರೆ ಏನಿದು ಇದನ್ನ ಐತೆ ನೋಡ್ರಿ, ಇದು ಇದನ್ನ ಸರ್ ಮ್ಯಾಗ ಒಯ್ತೈತ್ರಿ ಇಲ್ಲಿಂದ. ಅವೇನು ನೋಡ್ತಿಲ್ಲ, ಅವು ಕೇಸ್ದಾಗ ಕಬ್ಬ ಎತ್ಕೊಂಡು ಎತ್ಕೊಂಡು ಮ್ಯಾಗ ಒಯ್ತೈತಿ. ಅದನ್ನೆಲ್ಲ ಮ್ಯಾಗ ಹೋದ ಇದ್ರಾಗ ಇಲ್ದಿದ್ರ ಹಿಂಗೆ ತೊಗೊಂಡು ಎಲ್ಲಿ ಟ್ರಾಕ್ಟರ್ ಡಬ್ಬೆ ಬಿಟ್ಟು ಟ್ರಾಕ್ಟರ್ ಡಬ್ಬೆ ಬಿದ್ದು ಅದನ್ನ ಹೋದಿದ್ರಿ. ಆ ಟ್ರಾಕ್ಟರ್ ಭೀ ನೋಡೋಣ ಅಂತ. ಮತ್ತಲ್ದ್ರೆ ಇದು ಏನಿರಲ್ಲ ಏನಕ ಇದಕ್ಕೆ ಮಷಿನ್ ಇಲ್ದಿದ್ರ ಕಮ್ಮಿ ಕಮ್ಮಿ 150 ಟನ್ರಿಂದ ಒಂದು ದಿವ್ಸ ರೀ, 150 ಟನ್ ಅಂದ್ರೆ 200 ಟನ್ ತನ ಇದನ್ನ ಮಾಡಿ ಕಬ್ಬ ಕಡಿತಂತ್ರಿ ನೋಡ್ರಲ್ಲ.
ಮನುಷ್ಯರಲ್ದ್ರೆ 20 ಟನ್ ಕಡಿತಾರೆ ರೀ ಗ್ಯಾಂಗ್ಗಳ ಒಂದು ದಿವ್ಸಿಗೆ. ಆದ್ರೆ ಈ ಮಷಿನ್ ಇಲ್ದ್ರೆ 150 ಟನ್ನಿಂದ 200 ಟನ್ ತನಕ ಒಂದೇ ದಿನದಾಗ ಕಡಿತಂತಾರೆ ಕಬ್ಬ. ನೋಡ್ರಲ್ಲೇ ಎಷ್ಟು ಬೆಂಕಿ ರೇಟ್ ಅಂದ್ರೆ ನೋಡ್ಲೆ ವಿಚಾರ ಮಾಡಿರಿ. ಹಾಂ, 10 ಗ್ಯಾಂಗ್ ಏನಂತ 10 ಗ್ಯಾಂಗದ ಕೆಲಸ ಇದು ಒಂದು ಮಷಿನ್ ಮಾಡ್ತೈತ್ರಿ. ಮತ್ತು ಈ ಮಷಿನ್ ಎಲ್ಲಿ ಕಬ್ಬ ಕಡಿಗೆ ಹೋಯ್ತು ನೋಡ್ರಿ, ಅಲ್ಲಿಂದ ವಾಪಸ್ ಬಂದೇ ಇಲ್ರಿ. ಅಂದ್ರೆ 80 ಟನ್ ಇದ್ರೂ 1 ಎಕರೆಗೆ ಅಂಥ ಕಬ್ಬು ಭೀ ಕಡ್ದೈತ್ರಿ ಮಷಿನ್, ಒಟ್ಟು ವಾಪಸ್ ಬಂದಿಲ್ರಿ. ಈಗ ಇಲ್ದ್ರೆ ಇದ್ರ ಟ್ರಾಕ್ಟರ್ಗಳು ನೋಡೋರ್ತ ಅದಾಗನೇ ಒಳಗಿನ ಫೀಚರ್ ಹೆಂಗೈತಿ ಎಲ್ಲ ತೋರ್ಸ. ಈಗ ಇಲ್ದ್ರ ಕಬ್ಬ ಕತ್ತರಿಸೋ ಮಷಿನ್ದ ಟ್ರಾಕ್ಟರ್ ಅದಾವ ನೋಡ್ರಿ. ಟ್ರಾಕ್ಟರ್ ಯಾವ ಥರ ಇರ್ತಾವ ತೋರಿಸ್ತಾನೆ ಬನ್ನಿ ನೀವು. ಎಲ್ಲ ಕಡೆ ಯಾವ ಟ್ರಾಕ್ಟರ್ಗಳು ಇಲ್ಲ ನೋಡ್ರಿ. ಈ ಟ್ರಾಕ್ಟರ್ ಐತ್ರಿ, ಅದ ಕಬ್ಬ ಒಯ್ಯಂತದ ಕತ್ತರಿಸಿದ್ ನೋಡ್ರಿ. ಆ ಕತ್ತರಿಸಿದ ಕಬ್ಬ ಇದ್ರ ಬೀಳ್ತೈತ್ರಿ. ಇದಿಲ್ಲದ್ರ ದೊಡ್ಡ ಟ್ರಾಕ್ಟರ್ ಒಂದ್ ಇರ್ತೈತಿ, ಆ ದೊಡ್ಡ ಟ್ರಾಕ್ಟರ್ದಾಗ ಹೋಗಿ ಸಲ್ತೈತಿ, ಡಂಪ್ ಮಾಡ್ತೈತಿ. ಅಲ್ಲಿಂದ ದೊಡ್ಡ ಟ್ರಾಕ್ಟರ್ ಇದನ್ನ ಫ್ಯಾಕ್ಟ್ರಿ ತೊಗೊಂಡ್ ಹೋಗ್ತೈತಿ. ಇದಕ್ಕಿಲ್ದಿದ್ರೆ ಮುಂದೆ ಗಾಲಿ ಇಲ್ರಿ ನೋಡ್ರಲ್ಲ, ಮುಂದೆ ಗಾಲಿಗಳು ಹಾಕಿಲ್ಲ ಅಂದ್ರೆ ರೀ ಇಲ್ಲಿ ಫೀಲ್ಡ್ದಾಗ ಕಬ್ಬ ಎಲ್ಲ ಕಡಿಗೆ ನೋಡ್ರಿ, ಕಬ್ಬ ಎಲ್ಲ ಒಯ್ಕತ್ತಿರ್ತಿಲ್ಲ. ಅವಾಗ ಇಲ್ದಿದ್ರೆ ಇದಕ್ಕೆ ಹಿಂದೆ ಮುಂದೆ ತಗೊಳಕ ಸ್ವಲ್ಪ ದನ್ಸ್ಬಾರ್ದು ಅಂತ ಮುಂದಿನ ಗಾಲಿ ಇಟ್ಟಿಲ್ಲ. ಮತ್ತು ಲೋಡ್ ಇರ್ತಿತ್ತಿಲ್ಲ ಹಿಂದೆ, ಅದ್ರ ಸಲುವಾಗಿ ಮುಂದಿನ ಗಾಲಿ ಇಲ್ಲಾದ್ರೆ ಭೀ ಲೆವೆಲ್ ಮಾಡ್ಕೊಯ್ತಾನೆ ಆಗ್ತೈತ್ರಿ. ಮತ್ತು ತಿರ್ಸ್ಕೊಳಕ ಮಾಡಕ ಏನೋ ಡಿಫಿಕಲ್ಟ್ ಬರಲ್ರಿ, ತೊಂದರೆ ಆಗೋಲ್ಲ. ಇದ್ರಲ್ದ ಇಲ್ಲಿ ನೋಡ್ರಿ ಮೇನ್ ಅದ್ರ ಇದ್ರಾಗ ಬಂದು ಬೀಳ್ತೈತ್ರಿ. ಅದು ಕಬ್ಬ ಕತ್ತರ್ಸ್ ಮಷಿನ್ ಇರ್ತೀವಿ, ಮಷಿನ್ ಮ್ಯಾಗಿಂದ ಇಲ್ಲಿ ಥರ ಚಲ್ತೈತಿ. ಅದ್ರ ಮಷಿನ್ ನೋಡ್ರಿ, ಇಲ್ಲಿ ನೋಡಿ ಇಂಜನ್ ಐತ್ರಿ ಇದಕ್ಕೆ ಭೀ. ಇಲ್ಲಿ ಒಳಗೆ ಇಲ್ತರ ಈ ಥರ ಜಾಳ್ಗಿದ್ ಮೇನ್ ಅಲ್ಕ ದೊಡ್ಡ ಗಾಡಿ ಬರ್ತಿ ನೋಡ್ರಿ, ಅದು ಬಿ ಇಲ್ಲದ್ರ ಈ ಥರ ಜಾಳ್ಗಿ ಇರ್ತೈತ್ರಿ. ಅದಕ್ಕೆ ಬೀರಿ ಸೈಡ್ಕ ಕಬ್ಬ ಬೀಳಬಾರ್ದು ಅಂತ ನೋಡ್ರಲ್ಲ. ಒಂದೇ ದಿನಕ್ಕೆ 150 200 ಟನ್ ಕಬ್ಬ ಕಡಿತೈತಿ ಅಂದ್ರೆ ವಿಚಾರ ಮಾಡಲಿ ನೋಡ್ರ ಹೆಂಗಿರ್ಬೇಕಂತ. ಇದೊಂದು ಐತ್ರಿ, ಇಲ್ಲೊಂದು ಐತಿ, ಮತ್ತು ಆಚೆ ಕಡೆ ಒಂದು ಐತಿ. ಚಿನ್ನ ಟ್ಯಾಕ್ಟ್ರುಗಳೆಲ್ಲ ಹುಲಿಗಳು ಅದಾವ ನೋಡ್ರಿ. ಇಲ್ಲಿ ಇದಾನ ಹುಲಿ ರೀ. ಅವ್ರ ತಾತ ಇದಾನ ಮಷಿನ್ ನೋಡ್ರಲ್ಲೇ, ಮಷಿನ್ ಹಾಯ್ ಮಷಿನ್ಗಳು ಮಾಲಕ್ರಿ ಅವ್ರ.